ಇನ್ನು ದೇಶದ ಬೇರೆ ಬೇರೆ ಭಾಗಗಳಲ್ಲಿ ವಿಪರೀತ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಅಸ್ಸಾಂ ಅಂತೂ ಬಿಡಿ, ಯಾಕಂದರೆ ಅಸ್ಸಾಂನಲ್ಲಿ ನಿಮಗೆ ಗೊತ್ತಿದೆ ಯಾವ ಪಾಟಿ ಮಳೆ ಹೊಡೆಯುತ್ತೆ ಅಂತ. ಬ್ರಹ್ಮಪುತ್ರ ನದಿ ಕೂಡ ಅಸ್ಸಾಂದೇ. ಅಸ್ಸಾಂನ ಕಣ್ಣೀರ ನದಿ ಅಂತ ಕರೀತಾರೆ ಬ್ರಹ್ಮಪುತ್ರವನ್ನು. ಬ್ರಹ್ಮಪುತ್ರ ಉಕ್ಕಿ ಹರಿತಾ ಇದೆ. ಬ್ರಹ್ಮಪುತ್ರ ಎಷ್ಟರ ಮಟ್ಟಿಗೆ ಅಂತಂತಂದರೆ, ಇದೇ ಬ್ರಹ್ಮಪುತ್ರ ನದಿಯನ್ನು ಬಳಸ್ಕೊಂಡು ಚೀನಾ ಎಷ್ಟೋ ಲಕ್ಷಾಂತರ ಹೆಕ್ಟೇರ್ ಪ್ರದೇಶವನ್ನು ನೀರಾವರಿ ಮಾಡ್ಕೊಂಡ್ಬಿಟ್ಟಿದೆ. ದೊಡ್ಡ ನದಿ, ದೊಡ್ಡ ನದಿ ಇದು. ಬ್ರಹ್ಮಪುತ್ರೆ ಉಕ್ಕಿ ಹರಿದ್ಲು ಅಂತಂತಂದರೆ ಅಸ್ಸಾಮಿನ ಜನರ ಕಣ್ಣಲ್ಲಿ ನೀರು ಬಂತು ಅಂತ ಅರ್ಥ. ಅದಕ್ಕೋಸ್ಕರ ಬ್ರಹ್ಮಪುತ್ರವನ್ನು ಅಸ್ಸಾಂನ ಕಣ್ಣೀರ ನದಿ ಅಂತ ಕರೀತಾರೆ. ಗೋಲ್ ಘಾಟ್ ನಾವು ತೋರಿಸ್ತಾ ಇದ್ದೀವಿ ಆ ದೃಶ್ಯಾವಳಿಗಳನ್ನು. ಹೆಂಗಿದೆ ನೋಡಿ ಸ್ಥಿತಿ. ಬಾಳೆ ದಿಂಡುಗಳ ಮೇಲೆ ಯಾವ್ದು ಹೇರಿದ ಮೇಲೆ ಕೂತ್ಕೋಬೇಕು. ಈ ಬಾಳೆ ದಿಂಡು, ಬಿದಿರು ಅಂಥವನ್ನು ಬಳಸ್ಕೊಂಡು ಜನ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ತಾ ಇದ್ದಾರೆ. ಮಳೆಯ ಆರ್ಭಟ ಮಿತಿ ಮೀರಿ ಹೋಗಿದೆ ಅಸ್ಸಾಂನಲ್ಲಿ. ನೋಡಿ, ಇದು ಸ್ಥಿತಿ. ಮಕ್ಕಳು ಕೂಡ ಮನೆಯಲ್ಲಿರೋ ವಸ್ತುಗಳನ್ನು ಸಾಗಾಟ ಮಾಡ್ತಾ ಇದ್ದಾರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ. ಬದುಕು ನೋಡಿ ಹೆಂಗೆ ಕಲಿಸುತ್ತೆ ಅಂತ. ಜೀವನ ಪಾಠಕ್ಕಿಂತ ದೊಡ್ಡ ಪಾಠ ಇನ್ನೊಂದಿದೆಯಾ? ಅಸ್ಸಾಮಿಂದ ಈ ಕಥೆ ಆದರೆ ಇನ್ನು Gujarat ನಲ್ಲಿ ಇನ್ನೊಂದು ನೋಡ್ತಾ ಇದ್ದೀವಿ. Gujarat ನಲ್ಲಿ ರೈಲ್ವೆ ಮೇಲ್ಛಾವಣಿ ಸೋರ್ತಾ ಇದೆ. ಮೊದಲೇ ಶೀಟಿಂದು ಎಷ್ಟರ ಮಟ್ಟಿಗೆ ರೈಲ್ವೆ ಮೇಲ್ಛಾವಣಿ ಸೋರ್ತಾ ಇದೆ ನಾವು ನೋಡ್ತಾ ಇದ್ದೀವಿ. ಜುನಾಗಢ್ ಸೇರಿದಂತೆ ಹಲವೆಡೆ ಅವಾಂತರಗಳಾಗಿವೆ. NDRF ತಂಡ ಹಗಲು ಇರುಳು ಪ್ರಯತ್ನ ಪಡ್ತಾ ಇದೆ ರಕ್ಷಣೆ ಮಾಡಲಿಕ್ಕೆ. Gujarat ನ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ರೀತಿ ರಕ್ಷಣಾ ಕಾರ್ಯ ನಡೀತಾ ಇದೆ ಅದನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಇನ್ನೊಂದು ಸ್ಕ್ರೀನ್ನಲ್ಲಿ. Gujarat ಇನಾದ್ಯಂತ ಮಳೆ ಸುರಿತಾ ಇದೆ ನೋಡಿ. ವಾರದ ಮಳೆ ಒಂದೇ ದಿವಸ ಹೊಡೆದು ಬಿಟ್ಟರೆ ಗತಿ ಹೆಂಗಿರಬೇಕು? ಇನ್ನು ಕರ್ನಾಟಕದಲ್ಲೂ ಕೂಡ ಅಷ್ಟೇ ಬೇರೆ ಬೇರೆ ಕಡೆಗೆ ವಿಪರೀತ ಮಳೆ ಆಗ್ತಾ ಇದೆ. ಕೆಲವೊಂದು ಕಡೆಗಂತೂ ಈ ಮಕ್ಕಳು ಮರಿ ಓಡಾಡೋದೇ ದುಸ್ತರವಾಗಿದೆ. ಉಡುಪಿಯ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಬೇಕು ಅಂತಂದರೆ ಮಕ್ಕಳನ್ನ ಈ ರೀತಿ ಹೊತ್ಕೊಂಡೋಗಿ ಸಾಗಿಸಬೇಕು. ಬೈಂದೂರಿನಲ್ಲಿ ನಾನು ಕೇಳ್ತೀನಿ, ಸಂಬಂಧಪಟ್ಟಂಥ ವ್ಯವಸ್ಥೆ ಏನು ಮಾಡ್ತಾ ಇದೆ ಅಂತ ಗೊತ್ತಿಲ್ವಾ? ಮಳೆ ಬಂದರೆ ಹಿಂಗಾಗುತ್ತೆ ಅಂತ ಗೊತ್ತಿಲ್ವಾ? ಮಳೆ ಜೋರಾಯಿತು ಅಂತಂದರೆ ಮಕ್ಕಳು ಶಾಲೆಗೆ ಹೋಗೋಕ್ಕಾಗಲ್ಲ.
ಅಪ್ಪ ಮಗನನ್ನ ಹೊಳೆ ದಾಟಿಸ್ತಾ ಇದ್ದಾನೆ. ನಾವು ದೊಡ್ಡ ಪ್ರಗತಿಯ ಬಗ್ಗೆ ಮಾತಾಡ್ತೀವಿ, ದೊಡ್ಡ ಪ್ರಗತಿಯ ಬಗ್ಗೆ ಮಾತಾಡ್ತೀವಿ ನಾವು. ಈ ರೀತಿ ತಂದೆ ಮಗ ಅಂಗೈಲಿ ಜೀವ ಹಿಡ್ಕೊಂಡು ಓಡಾಡಬೇಕು. ಏನು ಮಾಡ್ತಿರ್ಬೋದು ಜನಪ್ರತಿನಿಧಿಗಳು? ಹುಲ್ಕಡಕೆ, ಉಡುಪಿಯ ಹುಲ್ಕಡಕೆ, ಬೈಂದೂರಿನಲ್ಲಿ ಬರುವಂಥ ಹುಲ್ಕಡಕೆ ನೋಡಿ ಎಷ್ಟರ ಮಟ್ಟಿಗೆ ಪರದಾಡ್ತಾ ಇದ್ದಾರೆ ಅಂತ. ಸುಮ್ಮನೆ ಮಾತಾಡೋಕೆ ಹೇಳಿ ನಮ್ಮ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ. ಏನು ಬಿಟ್ಟಿ ಮಾತುಗಳನ್ನು ಬೇಕಾದಷ್ಟು ಆಡ್ತಾರೆ. ಇನ್ನು ನಾವೀಗ ನೋಡ್ತಿರುವಂಥದ್ದು ಬೆಳಗಾವಿಯ ದೃಶ್ಯಾವಳಿಗಳು. ಬೆಳಗಾವಿನಲ್ಲೂ ಕೂಡ ಹಲವಾರು ಕಡೆಗೆ ಮಳೆ ಆಗ್ತಾ ಇದೆ. ನದಿಗೆ ಅಡ್ಡ ಕಟ್ಟಿದಂಥ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮುಳುಗಡೆಯಾಗಿದೆ. ಶಿಂಗನಾಪುರ ಗ್ರಾಮದ ಬಳಿಯ ಸೇತುವೆ ಇದು. ಶಿಂಗನಾಪುರ ಬ್ಯಾರೇಜ್ ಮುಳುಗಡೆ ಆಗಿರುವಂಥ ದೃಶ್ಯಾವಳಿಗಳನ್ನ ನಾವು ತೋರಿಸ್ತಾ ಇದ್ದೀವಿ. ಅದರಲ್ಲೇ ಒಂದಷ್ಟು ಜನ ಸಂಚರಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ನೀರಿನ ಹರಿವು ಜಾಸ್ತಿ ಆಯಿತು ಅಂತಂದರೆ ಕೊಚ್ಕೊಂಡು ಹೋಗ್ಬಿಡ್ತಾರೆ. ಬ್ರಿಡ್ಜ್ ಕಮ್ ಬ್ಯಾರೇಜ್ ಅದರ ಮೇಲೆ ನೀರು ಹೋಗ್ತಾ ಇದೆ.
ए संदीप, इकडनं.